ಪೃಥ್ವಿ ಅಂಬರ್ ಹಾಗೂ ಪ್ರಮೋದ್ ಮುಖ್ಯ ಭೂಮಿಕೆಯಲ್ಲಿರುವ ಭುವನಂ ಗಗನಂ ಚಿತ್ರ ಈಗ ಫೆಬ್ರವರಿ ಹದಿನಾಲ್ಕಕ್ಕೆ ಪ್ರೇಮಿಗಳ ದಿನ ತೆರೆ ಕಾಣಲಿದೆ. ಈ ಮೂಲಕ ಕ್ಯೂಟ್ ಲವ್ ಸ್ಟೋರಿಯೊಂದನ್ನ ಪ್ರೇಮಿಗಳಿಗಾಗಿ ಚಿತ್ರತಂಡ ತೆರೆ ಮೇಲೆ ತರ್ತಾ ಇದೆ. ಎಸ್ ವಿ ಸಿ ಫಿಲಮ್ಸ್ banner ನಡಿ ಎಂ ಮುನೇಗೌಡ ಅವರು ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಈ ಹಿಂದೆ ರಾಜರು ಎಂಬ ಚಿತ್ರ ಮಾಡಿದ್ದ ಗಿರೀಶ್ ಮೂಲಿಮನಿ ಈ ಚಿತ್ರಕ್ಕೆ ಕತೆ, ಚಿತ್ರಕತೆ ಬರೆದು ನಿರ್ದೇಶನವನ್ನ ಮಾಡ್ತಿದ್ದಾರೆ. ಇದೊಂದು ಫ್ಯಾಮಿಲಿ ಡ್ರಾಮಾ. ಕತೆ ಎರಡು ಟ್ರ್ಯಾಕ್ ನಲ್ಲಿ ನಡೀತದೆ. ಪ್ರಮೋದ್ ಹಾಗೂ ಪೃಥ್ವಿ ಅವರು ಟ್ರ್ಯಾಕ್ಗಳು ಬೇರೆ ಬೇರೆಯಾಗಿ ಸಾಗ್ತಾ ಬಂದು ಒಂದು ಹಂತದಲ್ಲಿ ಜೊತೆಯಾಗ್ತದೆ. ಅದು ಯಾಕೆ, ಅದಕ್ಕೆ ಕಾರಣ ಏನು, ಮುಂದೇನಾಗ್ತದೆ ಎಂಬುದೇ ಸಿನಿಮಾದ ಹೈಲೈಟ್ಸ್. ಸಾಕಷ್ಟು ಹೊಸ ಅಂಶಗಳೊಂದಿಗೆ ಈ ಸಿನಿಮಾ ತಯಾರಾಗಿದ್ದು, ಇಡೀ ತಂಡದ ಪ್ರೋತ್ಸಾಹದಿಂದ ಸಿನಿಮಾ ಅಂದುಕೊಂಡಂತೆ ಮೂಡಿ ಬರ್ತಾ ಇದೆ.
ಈ ಸಿನಿಮಾನ ಎಂಕ್ಲೆನ್ ಗೆಂದಾದ್ ಕೊರೊಡು ಪಂದ್ ಯಾನ್ ಕೇನೊಂದುಲ್ಲೆ. Thank you.
ನಮಸ್ಕಾರ. Uh, Mangalore holds a special place in my heart because my favorite goddess, uh, Mookambika Amma, is in Bangalore, so, Mangalore. So I'm very happy to be here. Uh, ಎಲ್ಲರೂ ನಮ್ಮ ಮೂವಿ ಭುವನಂ ಗಗನಂ releasing on fourteenth of Feb. So ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಸೊ ಈ ಮೂ sorry, I I cannot speak Kannada fluently because I am from Kerala, so some mistake will be there. Uh, so yeah, uh, in this movie uh, I acted with uh, uh, Prithvi Ambar, and uh, Prithvi Ambar did a very uh, challenging role in this movie uh, because uh, I, uh, throughout the movie he did very good acting in this movie, and uh, Pramod also did a very good acting in this movie, and Rachel did, uh, she looks so good in this movie. So ಎಲ್ಲರೂ ವಾಚ್ ಮಾಡಿ, ಸಪೋರ್ಟ್ ಮಾಡಿ. Even our director sir, almost five years uh, he worked hard for this movie. He spent five years for this movie. So yeah, he, he has great passion towards movie, and our uh, producer sir, uh, he has great vision towards this movie, and uh, please support us. Thank you.
ನಮಸ್ಕಾರ. ನಮ್ಮ ಮೂವಿ ಭುವನಂ ಗಗನಂ ನಾವು ಸ್ಟಾರ್ಟ್ ಮಾಡ್ಬೇಕಂತೇಳಿ ಡೈರೆಕ್ಟರ್ ನಮ್ಮ ಹತ್ರ ಬಂದು ಕತೆ ಹೇಳಿದಾಗ ಒಳ್ಳೆ ಕತೆ ಮಾಡ್ಕೊಂಬಂದಿದ್ರು. ಎರಡು ಲವ್ ಸ್ಟೋರಿನ ಯಾವ ರೀತಿ ತಗೊಂಡು ಕೊನೆಯಲ್ಲಿ ಯಾವ ರೀತಿ ಎಂಡ್ ಮಾಡ್ತಾರೆ ಅದನ್ನೆಲ್ಲ ನನಗೆ ಹೇಳಿದಾಗ ಎಲ್ಲೋ ಒಂದು ಕಡೆ ಎಲ್ಲೂ ನಾವು ಕೇಳ್ದಂಗೆ ಅನ್ಸಿಲ್ಲ. ಎಲ್ಲ ಯಾವುದೋ ಒಂದು ಸಿನಿಮಾದಲ್ಲಿ ಯಾವುದೋ ಒಂದು ಸೀನು ಬರ್ಕೊಂಬಂದಿರ್ತಾರೆ, ಕಾಪಿ ಮಾಡಿರ್ತಾರೆ, ಅದೆಲ್ಲೂ ನನಗೆ ಕಾಣಲಿಲ್ಲ. ಹಂಗಾಗಿ ಸಿನಿಮಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪೃಥ್ವಿ ಅಂಬಾರು ಮತ್ತು ಪ್ರಮೋದ್ಗೆ ನಮ್ಮ ಆಫೀಸ್ಗೆ ಕರೆಸ್ಕೊಂಡು ಮಾತಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದ್ವಿ, ಈಗ ಮುಗಿಸಿದ್ದೀವಿ, ರಿಲೀಸ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ನಾವು ದುಬೈಯಲ್ಲಿ ಒಂದು ಶೋ ಮಾಡಿದ್ವಿ. ಅಲ್ಲಿನ ರೆಸ್ಪಾನ್ಸ್ ನಿಮಗೆಲ್ಲ ಗೊತ್ತಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಓಡಾಡ್ತಾ ಇದೆ. ಅದು ನಿಮಗೂ ಈಗ ವಿಜುವಲ್ಸ್ ಎಲ್ಲ ಕೊಡ್ತೀವಿ. ದಯಮಾಡಿ, ಈ ಸಿನಿಮಾ ತುಂಬ ಚೆನ್ನಾಗಿದೆ. ಇಲ್ಲಿನ ಆಡಿಯನ್ಸು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಂದು ನೂರು ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾರಾದರೂ ಬಂದವರು, ಥಿಯೇಟ್ರಿಗೆ ಬಂದವರು ಏನಾದರೂ ನಮ್ಮ ಹತ್ರ ಹೇಳಿದ್ರೆ ನಿಜವಾಗ್ಲೂ ಆ ದುಡ್ಡು ನಾವು ವಾಪಸ್ ಕೊಡ್ತೀವಿ. ಅಷ್ಟು ಚೆನ್ನಾಗಿದೆ. ನಾವು ನಿಮ್ಮ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆ ಪಡೋದು ಇಷ್ಟೇ, ದಯಮಾಡಿ ಎಲ್ಲ ಆಡಿಯನ್ಸು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಚಲ್ ಡೇವಿಡ್ ಅಂತ. ಆ್ಯಂಡ್ ನನ್ನ ಸಿನಿಮಾ, ನಮ್ಮ ಸಿನಿಮಾ ಭುವನಂ ಗಗನಂ ಇದೇ ವಾರ ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಾ ಇದೆ. ಅಫ್ಕೋರ್ಸ್ ಪೃಥ್ವಿ ಹೇಳಿದಾಗ he said ನಮಗೆ ಮಂಗಳೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಲೇಬೇಕು, because of course ಪೃಥ್ವಿದು ಒಂದು ಸೆಪ್ರೇಟ್ ಲಾಯಲ್ ಫ್ಯಾನ್ ಬೇಸ್ ಇದೆ ಇಲ್ಲಿ ಮಂಗಳೂರಲ್ಲಿ. ಸೊ ನಮ್ಮ ಸಿನಿಮಾದಲ್ಲಿ ಆ ಆ ಒಂದು ಇನ್ಫ್ಲೂಯೆನ್ಸ್ ಕೂಡ ಇದೆ. ಹಾಗಾಗಿ ನಮ್ಗೆ ಅನಿಸ್ತು that we have to come to Mangalore, ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ. ಆ್ಯಂಡ್ ಆಲ್ಸೋ ಈ ಒಂದು ದಿನ ಸಂಜೆ ಇವತ್ತು ಕೂಡ ನಮ್ಮ ಭಾರತ್ ಮಾಲಲ್ಲಿ ಒಂದು exclusive premiere show premiere show ಕೂಡ ಇದೆ. ರಿಲೀಸ್ಗಿಂತ ಮುಂಚೆ ಮಂಗಳೂರಲ್ಲಿ ಫಸ್ಟ್ ನಮ್ಮ ಸಿನಿಮಾ ತೋರಿಸ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ರೆಸ್ಪಾನ್ಸ್ ಇಲ್ಲಿಂದ ನಮ್ಮ ಬರುತ್ತೆ. ಆ್ಯಕ್ಚುಲಿ ಇದಕ್ಕೆ ಮುಂಚೆ ದುಬೈನಲ್ಲಿ ಇತ್ತು ಒಂದು ಎಕ್ಸ್ಕ್ಲೂಸಿವ್ ಪ್ರೀಮಿಯರ್. ಇವಾಗ ಇವತ್ತು ಸಂಜೆ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಕೂಡ ಒಂದು ಪ್ರೀಮಿಯರ್ ಶೋ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಒಂದು ನರ್ವಸ್ನೆಸ್ ಕೂಡ ಇದೆ, because audience ಹೆಂಗೆ ರಿಸೀವ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಾವು we are very sure of our product, because Girish sir ತುಂಬ ಚೆನ್ನಾಗಿ ಬರವಣೆ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಟೀಮ್, ಅಫ್ಕೋರ್ಸ್ ಪೃಥ್ವಿ, ಪ್ರಮೋದ್ ಮತ್ತು ಅಶ್ವತಿ ಆ್ಯಂಡ್ ನಾನು ಈ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಈ ನಮ್ಮ ಸಿನಿಮಾ ಯಾಕೆ ಸ್ಪೆಷಲ್ ಅಂದರೆ, ಒಂದು ಲವ್ ಸ್ಟೋರಿನಲ್ಲಿ ಎರಡು ಸ್ಟೋರೀಸ್ ಇದೆ. And also we have a beautiful technical team. Uday sir cinematography ಮಾಡಿದ್ದಾರೆ ಆ್ಯಂಡ್ ವಿಜಯ್ ಸರ್ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮ ಸಿನಿಮಾ ಮ್ಯೂಸಿಕ್ ಎಷ್ಟು ನಮ್ಮನ್ನ ಸಿನಿಮಾ ಸಿನಿಮಾನ ಎಲಿವೇಟ್ ಮಾಡ್ತಾರೆ ಅಂತ ನೀವು ಸಿನಿಮಾ ನೋಡೋ ಮೇಲೆ ಗೊತ್ತಾಗುತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನೀವೆಲ್ಲರೂ ಫೆಬ್ ಫೋರ್ಟೀನ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. Thank you. Free ಇದ್ದರೆ ಇವತ್ತು ಸಂಜೆ ಆ್ಯಂಡ್ ಓಪನ್ ಇನ್ವಿಟೇಷನ್ ನಿಮ್ಗೆಲ್ಲರಿಗೂ, ಸೆವೆನ್ ಪಿ ಎಮ್ ಭಾರತ್ ಮಾಲಲ್ಲಿ ನಮ್ಮ ಸಿನಿಮಾ ಎಕ್ಸ್ಕ್ಲೂಸಿವ್ ಪ್ರೀಮಿಯರ್ ಶೋ ಇದೆ. ನೀವೆಲ್ಲರೂ ಬನ್ನಿ, ನಿಮ್ಮ ಅಭಿಪ್ರಾಯನ ನಮ್ಮ ನಮ್ಮ ಜೊತೆ ಶೇರ್ ಮಾಡಿ, and we will be very happy to hear your feedback. Thank.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೋದ್ ಅಂತ. ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ನಾನು. ಗೀತಾ ಬ್ಯಾಂಗಲ್ ಸ್ಟೋರ್ ಅಂತ ನನ್ನ ಫಸ್ಟ್ ಸಿನಿಮಾ, ಆಮೇಲೆ ಪ್ರೀಮಿಯರ್ ಪದ್ಮಿನಿ, ರತ್ನನ್ ಪ್ರಪಂಚ, ಆಮೇಲೆ ಪ್ರಭಾಸ್ ಅವ್ರ ಜೊತೆ ಸಲಾರ್ ಅಂತ ತೆಲುಗು ಸಿನಿಮಾ ಮಾಡಿದೆ. ಇವಾಗ ಭುವನಂ ಗಗನಂ ತುಂಬ ಮನಸ್ಸಿಗೆ ಹತ್ತಿರವಾದ ಸಿನಿಮಾ, ಪ್ರೀತಿಗೆ ಸಂಬಂಧಪಟ್ಟ ಸಿನಿಮಾ. ಹಾಗಾಗಿ ತುಂಬ ಜನಗಳ ಪ್ರೀತಿ ಸಿಗಲಿ ಅಂತ ನಾವು ಎಲ್ಲ ಕಡೆ ಈ ಥರದ್ದು ಮಾಡ್ತಿದ್ದೀವಿ. ಆ್ಯಂಡ್ ಮಂಗಳೂರಿನ ಆಡಿಯನ್ಸ್ಗಳು ತುಂಬ ಭಾವನೆಗೆ ಸಂಬಂಧಪಟ್ಟ ಸಿನಿಮಾಗಳನ್ನ ಗೆಲ್ಸಿದ್ದೀರಾ ಇದುವರೆಗೂ. ಸೊ ನಮಗೂ ಅದೇ ನಂಬಿಕೆ, ಈ ಸಿನಿಮಾ ನಿಂತಿರೋದೇ ಭಾವನೆಗಳ ಮೇಲೆ. ಹಾಗಾಗಿ ಈ ಸಿನಿಮಾನು ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ಮೇಲೆ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ಅಂತ ನಮ್ಮ ಪೃಥ್ವಿ ಅಂಬರ್ ಹೇಳಿದಾಗ ಖುಷಿ ಆಯ್ತು ನನಗೆ. ಓಕೆ, ಚೆನ್ನಾಗಿರುತ್ತೆ ಮಾಡೋಣ ಅಂತ ಹೇಳಿ. So thank you so much ನೀವೆಲ್ಲ ಬಂದಿದ್ದಕ್ಕೆ. ನಮ್ಮ ಸಿನಿಮಾ ಭುವನಂ ಗಗನಂ ಮನಸ್ಸಿಗೆ ತುಂಬ ಹತ್ತಿರವಾಗುವಂಥ ಸಿನಿಮಾ. Because ಅದರಲ್ಲಿರುವಂಥ ಪಾತ್ರಗಳು ಮತ್ತು ಅದರಲ್ಲಿರುವಂಥ ಕತೆ ಮತ್ತು ಸಂಭಾಷಣೆ ಮತ್ತು ಹೇಳಿರೋ ಹೇಳಕ್ ಹೊರಟಿರೋ ವಿಷಯ ಇದೆಯಲ್ಲ, ಅದು ತುಂಬ ವರ್ಷಗಳ ಕಾಲ ಮನಸ್ಸಲ್ಲಿ ಉಳಿಯುವಂಥ ವಿಷಯ. ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಂಗಳೂರಿನ ಎಲ್ಲ ಕಲಾ ರಸಿಕರು, ಕಲಾ ಆರಾಧಕರು ದಯವಿಟ್ಟು ಈ ಸಿನಿಮಾನ ನೋಡಬೇಕು. Because ಇತ್ತೀಚೆಗೆ ಅಂದರೆ ರೀಸೆಂಟ್ ಇಯರ್ಸಲ್ಲಿ ಇಷ್ಟೊಳ್ಳೆ ಸಿನಿಮಾ, ಇಷ್ಟೊಳ್ಳೆ ಕಥೆ ಇರುವಂತಹ, ಇಷ್ಟೊಳ್ಳೆ ಅಭಿನಯ ಇರುವಂತಹ, ಇಷ್ಟೊಳ್ಳೆ ಮೇಕಿಂಗ್ ಇರುವಂತಹ, ಸಾಂಗ್ಸ್ ಇರುವಂತಹ ಸಿನಿಮಾ ಬಂದಿರಲಿಲ್ಲ. ಸೊ ನಮ್ಮ ಸಿನಿಮಾ ಬಗ್ಗೆ ನಾವು ಎಷ್ಟು ಹೇಳ್ಕೊಂಡ್ರು ಜಾ ಕಡಿಮೆನೇ ಆ್ಯಕ್ಚುಲಿ. ಬಟ್ ನಾವು ಸಿನಿಮಾ ನೋಡಿರೋದ್ರಿಂದ ತುಂಬ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ, ಹಂಗಾಗಿ ಜಾಸ್ತಿ ಮಾತಾಡ್ತಿರ್ತೀವಿ. ಟ್ರೈಲರ್ ಬಂದಿದೆ, ನೀವೆಲ್ಲರೂ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ಟ್ರೈಲರಲ್ಲಿ ಏನಿದೆ, ನಾವು ಏನು ಹೇಳಕ್ ಹೊರಟಿದೀವಿ ಅಂತ. ಅದನ್ನ ಮೀರಿದ ವಿಷಯ ಸಿನಿಮಾದಲ್ಲಿದೆ. ನೀವು ಬನ್ನಿ, ಸಿನಿಮಾ ನೋಡಿ. ನಮ್ಮ ನಮ್ಮಂಥ ಹೊಸ ಪ್ರತಿಭೆಗಳನ್ನ, ಹೊಸ ಪ್ರಯತ್ನಗಳನ್ನ ನಮ್ಮ ಮುನಿಗೌಡ ಸರ್ ಇಷ್ಟೊಂದು ನಮ್ಮ ಮೇಲೆ ನಂಬಿಕೆ ಇಟ್ಟು ದುಡ್ಡನ್ನ ಖರ್ಚು ಮಾಡಿ ದೊಡ್ಡ ಸಿನಿಮಾ ಮಾಡಬೇಕು ಹೊಸ ಹುಡುಗರಿಗೆ ಅಂತ ಹೇಳಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಹಾಗಾಗಿ ಈ ಥರ ಸಿನಿಮಾಗಳನ್ನ, ಈ ಥರ ಪ್ರಯತ್ನಗಳನ್ನ ನೀವು ಗೆಲ್ಸಿದ್ರೆ ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳು, ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದಕ್ಕೆ ನಮ್ಗೆ ಶಕ್ತಿ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲ ಮಂಗಳೂರಿನ ಎಲ್ಲ ಸಿನಿಮಾ ಪ್ರೇಮಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಥರ ಯಾರೇ ಹುಡುಗರು, ಈ ಥರ ಯಾರೇ ಹೊಸಬ್ರು ಪ್ರತಿಭೆಗಳು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾದ್ರೆ, ಅದು ಚೆನ್ನಾಗಿದೆ ಅಂತ ನಿಮ್ ಕಿವಿಗೆ ಬಿದ್ದರೆ ದಯವಿಟ್ಟು ಸಿನಿಮಾ ನೋಡಿ. ನಾವು ಇನ್ನೂ ಎತ್ತರಕ್ಕೆ ಬೆಳಿತೀವಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅಂತ ಕೇಳ್ಕೊತೀನಿ.
ಮಾಡೋ ಉದ್ದೇಶನೇ ಸರ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಸಿನಿಮಾ ಚೆನ್ನಾಗಿದೆ ಬನ್ನಿ ಥಿಯೇಟ್ರಿಗೆ ಬನ್ನಿ ಅನ್ನೋ ಉದ್ದೇಶ ಆಗಿರುತ್ತೆ. ಬಟ್ ನಾನು ಯಾವುದೇ ಉತ್ಪ್ರೇಕ್ಷೆಗಳು ಇಲ್ಲದೇನೆ, ಅಂದರೆ ನಾನು ಯಾವುದೇ ಅಂದರೆ ತುಂಬ ಅತಿಯಾಗಿ ಹೇಳ್ತೇನೆ, ನಾನು ಇವತ್ತು ಸಾಯಂಕಾಲ ನೀವು ಏಳು ಗಂಟೆಗೆ ನೋಡ್ತೀರಾ, ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಯಾರು ಫೆಬ್ರವರಿ ಹದಿನಾಲ್ಕು ಥಿಯೇಟ್ರಿಗೆ ಬರ್ತಾರೆ, ಜನಗಳು, ಆಡಿಯನ್ಸ್ ಬರ್ತಾರೆ, ಅವರಿಗೆ ಯಾವುದೇ ಕಾರಣಕ್ಕೂ ಅಂದರೆ ಒಂದು ನಿರಾಸೆಗೊಳಿಸದೇ ಇರತಕ್ಕಂಥ ಸಿನಿಮಾ ಅದು. ಆ್ಯಕ್ಟಿಂಗಲ್ಲಾಗಿರ್ಬೋದು, ಸ್ಟೋರಿಯಲ್ಲಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಎಲ್ಲ ವಿಭಾಗದಲ್ಲೂ ಕೂಡ ತುಂಬ ಅಂದರೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನಿಂಗ್ ಆಗಿರುವಂಥ ಸಿನಿಮಾ, ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿನಿಮಾ, ಪ್ರತಿಯೊಬ್ಬರು ನೋಡಿದವರು ಕೂಡ ಭಾವನಾತ್ಮಕವಾಗಿ ಕನೆಕ್ಟ್ ಆಗುವಂಥ ಸಿನಿಮಾ ಇದಾಗಿರೋದ್ರಿಂದ ಸೊ ಫೆಬ್ರವರಿ ಫೋರ್ಟೀನ್ತ್ ಪ್ರತಿಯೊಬ್ಬರು ಕೂಡ ಸಿನಿಮಾನ ನೋಡಬೇಕು ಅನ್ನೋ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ನಾನು ಎಲ್ರಿಗೂ ಆಡಿಯನ್ಸಿಗೆ ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನಾದ್ರು ಕ್ವಶನ್ಸ್ ಇದ್ದರೆ.
ಮಿತ್ರರಿಗೆ ನಮಸ್ಕಾರ.
ಅದನ್ನ ಗೊತ್ತಿಜ್ಜಿ, ಫೆಬ್ರವರಿ ತಿಂಗಳು ಬೊಕ್ಕ ಎಂಕ್ಲ ಒಂಜಿ ಬಾರಿ ಮಲ್ಲ ಕನೆಕ್ಷನ್ ಪನೊಲಿ. ರಡ್ಡ್ ಸಾವಿರದ ಪದ್ನಾಲೆಟ್ ಎನ್ನ ಫಸ್ಟ್ ತುಳು ಫಿಲ್ಮ್ ಬರ್ಕೆ ಅವ್ರ ಫೆಬ್ರವರಿ ಪದ್ನಾಲ್ಕಕ್ಕೆ ರಿಲೀಸ್ ಆದಿತ್ತೀನಿ. ರಡ್ಡ್ ಸಾವಿರದ ಇರುವಡು ದಿಯಾ ಅವಲ ಫೆಬ್ರವರಿ ಏಳಕ್ಕೆ ರಿಲೀಸ್ ಆಯ್ನಿ. ಪೋಯಿ ವರ್ಷ ಒಂಜಿ ಮೂಜಿ ಫಿಲ್ಮ್ ರಿಲೀಸ್ ಆದಿತ್ತು. ಈ ವರ್ಷ ಆ, ಎನ್ನ ನೆಚ್ಚಿನ ಫಿಲ್ಮ್ ಭುವನಂ ಗಗನಂ ಅವಲ ಫೆಬ್ರವರಿ ಪದ್ನಾಲ್ಕಕ್ಕೆ ರಿಲೀಸ್ ಆವೊಂದುಂಡು. ಬಾರಿ ಖುಷಿ ಆವೊಂದುಂಡು. ತುಳುಟು ಒಂಜಿ ಪದ್ರಾಡ್ ಪದ್ರಾಡ್ ಜಾಸ್ತಿ ಫಿಲ್ಮ್ ಮಂತಿತ್ತೆ ಆಸ್ ಅನ್ ಆಕ್ಟರ್. ಪದ್ಮೂಜೆಡ್ದು ಜಾಸ್ತಿ ಹೀರೋ ನಕ್ಲೆಗ್ ತುಳುಟು ಯಾನ್ ವಾಯ್ಸ್ ಕೊರ್ದಿತ್ತೆ. ಆ, ತುಳು ಚಿತ್ರರಂಗ ಎಂಕ್ ಮಸ್ತ್ ಪಂಡ ಮಸ್ತ್ ಕೊರ್ತುಂಡು. ಆ, ಅಭಿನಯನ ಕಲ್ಪಾದಿನಿ ಆ, ತುಳು ಚಿತ್ರರಂಗ. ಪಿಲಿಬೈಲ್ ಯಮುನಕ್ಕಾಗ ಬಾರಿ ಎಡ್ಡೆ ಪ್ರೀತಿ ತಿಕ್ಕಿದಿತ್ತಂಡು. ಅಂಚನೆ ಎನ್ನ ಒವ್ವೇ ಫಿಲ್ಮ್ ರಿಲೀಸ್ ಆನಾಗ ಆ, ಕುಡ್ಲಡ್ ಒಂಜಾತ ಜನ ಮಾತಕ್ಕೆಲ್ಲ ಬತ್ತದ ಸಪೋರ್ಟ್ ಮಂತೊಂದುಲ್ಲೆರ್ ದುಂಬುಡ್ದಿಂಚಿ. ಭುವನಂ ಗಗನಂ ಬಾರಿ ಒಂಜಿ ಸ್ಪೆಷಲ್ ಫಿಲ್ಮ್ ಅಂತ ಪನೊಲಿ. ಎಂಕ್ ಬಾರಿ ಒಂಜಿ ಸ್ಪೆಷಲ್ ಪಾತ್ರ ತಿಕ್ಕುದುಂಡು. ಐಕ್ ಗಿರೀಶ್ ಮೂಲಿಮನಿ ನೆತ್ತ ನಿರ್ದೇಶಕರಿಗೆ ಬೊಕ್ಕ ಮುನೇಗೌಡ ಸರ್ಗೆ thanks ಪನ್ಪೆ. ಪ್ರಮೋದ್ ಎಂಕಲ್ನ ಕನ್ನಡ ಚಿತ್ರರಂಗದ ಒಂಜಿ ಅಪ್ರತಿಮ ಪ್ರತಿಭೆ ಅಂತ ಪನೊಲಿ. ಆ, ಸಲಾರ್ ಪನ್ಪಿನ ಒಂಜಿ ಮಲ್ಲ ಫಿಲ್ಮ್ ಆಕ್ಟ್ ಮಂದೆರ್. Rachel David love mocktail two ಪನ್ಪಿನ ಒಂಜಿ ಬಾರಿ ಮಲ್ಲ ಹಿಟ್ ಫಿಲ್ಮ್ ಅವು ಆ, ಕನ್ನಡ ಐತ ಆಕ್ಟ್ರೆಸ್. ಅಶ್ವತಿ ಬಂದಾರ್ ಕೇರಳದ ಆಕ್ಟ್ರೆಸ್. ಅವತ್ತಂದೆ ಎಂಕ್ ಈ ಪಾತ್ರನ ಡೈರೆಕ್ಟರ್ ಕೊರ್ನಾಗ ಅವು ಪಾತ್ರ ಬಾರಿ ಚಾಲೆಂಜಿಂಗ್ ಇತ್ತಿನ ಸರದು ಎಂಕ್ ಎನ್ನ ಮನಸ್ಸಿಡ್ದು ಕೆಲವು ಪಾತ್ರ ಬರಡು ಬಂದ ಆಸೆ ಇತ್ತು. ಅಂಚಾದ ಡೈರೆಕ್ಟರ್ ಸರ್ ಭಾಷೆನ ಸೊ ಮಂಗಳೂರು ಶೈಲಿ ಭಾಷೆಯಾಗಿ ಮಾಡ್ಬೋದಾ ಬಂದ್ ಕೇಂಡೆ. ಐಗಾರು ಒತ್ತೊಂಡೆ. ಅಂಚಾದ ಪೂರ್ತಿ ಕತೆ ಫಿಲ್ಮ್ದ ಅರ್ಧ ಕತೆ ಏನುಂಡು ಅವು ನಮ್ಮ ಊರುಡು ಆಪಿಲಕ ಆಂಡ್. ಅಂಚಾದ ನಮ್ಮ ಊರ್ದ ಆರ್ಟಿಸ್ಟ್ ನಕಲು ಪೂರ ಬರ್ತಾರೆ. ಪ್ರಕಾಶ್ ತುಮಿನಾಡ್ ನಿಕ್ಲೆ ಗೊತ್ತುಪ್ಪು, ಪ್ರಕಾಶ್ ತುಮಿನಾಡ್ ಸರ್ ನೆಟ್ ಆಕ್ಟ್ ಮಂದಿರು. ಆ, ಪ್ರಜ್ವಲ್ ಬಂದ್ ಪ್ರಜ್ವಲ್ ಶೆಟ್ಟಿ ಬಂಬ್ರಾಣ ಆ, ಮೇರು ನಮ್ಮ ಮಾತ ತುಳು ಫಿಲ್ಮ್ಗ್ ಆಲ್ಮೋಸ್ಟ್ ಕಂಪ್ಲೀಟ್ ಇ ಪಿ ಆದ್ ಮ್ಯಾನೇಜರ್ ಆದ್ ವರ್ಕ್ ಮಂತೊಂದುಲ್ಲೆರ್. ಬೊಕ ಪಿದೈರ್ದ್ ಮಿನಿ ಮಲಮಲ್ಲ ಫಿಲ್ಮ್ ಮೂಲ್ ಕುಡ್ಲಡ್ ಶೂಟಿಂಗ್ ಮನ್ಪುನು ಅವೇನ್ ಮಾತ ಮ್ಯಾನೇಜ್ ಮನ್ಪುನು ಈ ಜವನೆ ಪ್ರಜ್ವಲ್ ಶೆಟ್ಟಿ ಆರ್ಲ ನೆಟ್ ಒಂಜಿ ಪ್ರಮುಖವಾಯಿನ ಪಾತ್ರ ಮಂದಿರ್. ಅವತ್ತಂದೆ ರಾಧೇಶ್ ಬಂದ್, ಆ, ಪ್ರವೀಣ್ ಜೈನ್ ಅಂಚನೆ ಮಸ್ತ್ ಜನ ನಮ್ಮ ತುಳುನಾಡದ ಆಕ್ಟರ್ ನಕಲು ನೆಟ್ ಆಕ್ಟ್ ಮನ್ಪರೆ ಮಾತಾಕ್ಲೆ ಒಂಜಿ ಅವಕಾಶ ದಿಕ್ಕ ನಾವೇನ್ ಬಾರಿ ಪೊರ್ಲುಡು ಆಕ್ಟ್ ಮಂದಿರ್, ಬಾರಿ ಪೊರ್ಲುಡು ಬೈದನು ಈ ಸಿನಿಮಾ. ದುಬೈಡ್ ನಮ್ಮ ಪ್ರೀಮಿಯರ್ ಶೋ ರಡ್ಡ್ ಪ್ರೀಮಿಯರ್ ಶೋ ಮಂತಿತ್ತ. ಅವಲ ಮಸ್ತ್ ಜನ ತುಳುವೇರ್ ನಕಲು ಬತ್ತದ ಸಿನಿಮಾ ತೂದು ಬಾರಿ ಖುಷಿ ಆಯರು. ಆ, ಹರೀಶ್ ಶೇರಿಗಾರ್ ಸರ್ ಬತ್ತಿದ್ದಾರೆ. ಆರ್ ಇನ್ಫ್ಯಾಕ್ಟ್ ಸಿನಿಮಾ ತೂದು ಬುಲ್ತೇರ್ ಲಾಸ್ಟ್ಗೆ. ಅಂಚಾದ್ ಮಸ್ತ್ ಭಾವುಕರ್ಲ ಅವನುಲ್ಲೇರ್ ಪೂರಕಲ್ಲ. ದಿಯಾಯಿ ಬೊಕ್ಕ ದಿಯಾಡ್ ಮಸ್ತ್ ಜನ ಸಿನಿಮಾ ತೂದು ಮಸ್ತ್ ಭಾವುಕರಾದಿತ್ತೇರು. ಅವು ಆಯಿ ಬೊಕ್ಕ ಒಂಜಿ ಆ, ಭಾವುಕರ ಆಪಿನಂಚಿನ ಒಂಜಿ ಸನ್ನಿವೇಶ ಉಪ್ಪುನಂಚಿನ ಸಿನಿಮಾ ಎಂಕ್ ದಿಗದಿನ್ ಪಂಡ ಭುವನಂ ಗಗನಂ. ಇನಿ ಬಯ್ಯ ಏಳ್ ಗಂಟೆಗೆ ಆ, ನಮ್ಮ ಊರ್ದಕ್ಲೆ ಮಾತಾಗ್ಲೆ ಪ್ರೀಮಿಯರ್ ಶೋ ದೀತ. ಅವ್ಯಾನ್ ಮೊಕಲ್ಡ್ ಆಲ್ಮೋಸ್ಟ್ ಒಂಜಿ ಎಡ್ಡೆ ಸಿನಿಮಾ ಬನ್ನಾಗ ಎಂಕ್ ಕುಡ್ಲಡ್ ಒಂಜಿ ಪ್ರೀಮಿಯರ್ ಶೋ ಮನ್ಪೊಡು, ಮುಲ್ಪದಕ್ಲೆಲ್ಲ ತೋಜೋಡು ಬಂದ ಆಸೆ. ಅಂಚಾದ್ ಏಳ್ ಗಂಟೆಗೆ ಪ್ರೀಮಿಯರ್ ಶೋ ಉಂಡು. ಮಾತಕ್ಕೆಲ್ಲ ದೈದಿದ್ ಮಾತಾ ಮಾಧ್ಯಮ ಮಿತ್ರರು ಬರೋಡು, ನಿಖಲ್ ಸಿನಿಮಾ ತೂಡು. ಎಂಕಲ್ ಸಿನಿಮಾದ ಬಗ್ಗೆ ಆಬ್ವಿಯಸ್ಲಿ ಎಂಕಲ್ ಎಡ್ಡೆಂದೇ ಪನ್ಪ, ಅವು ನಿಖಲೆಗ್ ತೆರಿಯುನು ಸಿನಿಮಾ ತೂಯಿ ಬೊಕ್ಕ. ಅಂಚಾದ್ ನಿಖಲ್ ಮಾತಕಲ ಹೊರ ಏಳ್ ಗಂಟೆ ಬತ್ತದ ಸಿನಿಮಾ ತೂಯರ್ಡ ನಿಖಲೆಗೆ ಆ ಸಿನಿಮಾದೊಂಜಿ ಅರಿವಾಪುಂಡು. ಒಂಜಿ ಎಡ್ಡೆ ಪ್ರಬುದ್ಧ ಕತೆ ನೆಟ್ ಬೈದನು. ಎಡ್ಡೆ ಆ, ಪ್ರತಿಯೊರೆಲ್ಲ ಬಾರಿ ಎಡ್ಡೆ ಆಕ್ಟ್ ಮಂದಿರ. ಅವತ್ತಂದೆ ಎಡ್ಡೆ ಮ್ಯೂಸಿಕ್ ಈ ಸಿನಿಮಾಡ್ ಉಂಡು. ಅಂಚ ದೈದಿದ್ ಮಾತಕಲ ಊರ್ದಕ್ಲಿ ಈ ಒಂದು ಸಿನಿಮಾನ ತೂವೊಡು. ನಿಖಲೆಗೆ ಇಷ್ಟ ಆಪಿನಂಚಿನ ನಿಖಲ್ನ ಮಣ್ಣದ ಕತೆ ಇತ್ತಿನಂಚಿನ ಒಂಜಿ ಕತೆ ಸಿನಿಮಾ ಪನೊಲಿ. ಅಂಡ್ thank you ಮಾತೆರೆಗ್ಲ, thank you.